ಬ್ರೇಕ್ನ ನಂತರ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಎಸ್ ವೀಕ್ಷಕರೇ, ಹಣದ ವಿಚಾರವಾಗಿ ನಾವು ಮಾತನಾಡ್ತಾ ಇದ್ವಿ. ಹಣ ಹೇಗೆ ಉಳಿಸ್ಬೇಕು, ಯಾವ ರೀತಿ ಮಾರ್ಗ ಅನುಸರಿಸಿದ್ರೆ ಒಳ್ಳೇದು ಅಂತ ಗುರುಜಿ ಹತ್ರ ಮಾತನಾಡ್ಸ್ತಾ ಹೋಗೋಣ. ಗುರುಜಿ, ಹಣದ ವಿಚಾರವಾಗಿ ನಾವು ಮಾತನಾಡ್ತಾ ಇದ್ವಿ, ಮುಂದುವರಿಸೋದಾದ್ರೆ.
ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಆವಾಗಲೇ ನಾನು 5ನೇ ಮನೆ, 8ನೇ ಮನೆ, 12ನೇ ಮನೆ ಹೇಳಿದೆ ಹಣದ ವಿಚಾರದಲ್ಲಿ. ಇದು ಎಲ್ಲರಿಗೂ ಅನ್ವಯಿಸುತ್ತೆ. ಕೆಲಸ ಸಿಗ್ತಾ ಇಲ್ಲ ಅಂದ್ರೂ 5 8 12. ಯಾರಿಗ ದುಡ್ಡು ಕೊಡ್ತೀನಿ ಬರ್ತಾ ಇಲ್ಲ ಅಂತಂದರೆ 5 8 12. ಈ 5 8 12 ನಮಗೆ ಸಾಕಷ್ಟು ಸಮಸ್ಯೆಯನ್ನು ಕೊಡುತ್ತೆ. ಅದಕ್ಕೆ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ತಂತ್ರವನ್ನು ಸಂಖ್ಯಾತಂತ್ರ ಅಂತ ನಾವು ಕರಿತೀವಿ. ಇಲ್ಲಿ ವಿಶೇಷ ಏನು ಅಂತಂದರೆ 9 ನಂಬರ್ ಕೊಟ್ಟಿದ್ದೀನಿ, 9 ಡಿಜಿಟ್. 20ರಿಂದ ಶುರುವಾಗಿ 28ರವರೆಗೂ ಇರುತ್ತೆ. ಇಲ್ಲಿ ನೋಡ್ಬೋದು ನೀವು, 20 ಇದೆ, 21 ಇದೆ, 22 ಇದೆ, 23, 24, 25, 26, 27, 28 ಇದೆ. ಎರಡು ಗ್ರಹಗಳು ಕಾರಕ, ಒಂದು ಕೇತು, ಒಂದು ಚಂದ್ರ. ಮನಸ್ಸಿಗೆ ಕೆಲವೊಂದ್ಸತಿ ಏನಾಗುತ್ತೆ, ಜಾತಕಗಳು ಚೆನ್ನಾಗಿರ್ತವೆ, 5 8 12 ಇರಲ್ಲ, ಬಟ್ ಆದರೆ ಚಂದ್ರ ಕೇತು ಸಿಂಪತಿ ಗ್ರಹಗಳದು. ನಮ್ಮ ಹತ್ರ ಒಂದು 1000 ರೂಪಾಯಿ ಇರುತ್ತೆ, ಯಾರೋ ಬಂದು ಒಂದು 200 ರೂಪಾಯಿ ಕೊಡಿ ಅಂತ ಹೇಳಿ ಇಸ್ಕೊಂಡು ಹೋಗುತ್ತೆ. ಅಲ್ಲಿ ಕಾಂಬಿನೇಷನ್ 5 8 ಇರಲ್ಲ, 12 ಇರಲ್ಲ. ಸಿಂಪತಿ ಗ್ರಹಗಳು ಸ್ವಲ್ಪ ನಮಗೆ ಸಮಸ್ಯೆ ಮಾಡುತ್ತೆ ಲಾಸಲ್ಲಿ. ಜ್ಯೋತಿಷದಲ್ಲಿ ಎರಡು ಥರ, ಒಂದು ಮನೆಗಳು ಸಮಸ್ಯೆ ಮಾಡಿದ್ರೆ, ಇನ್ನೊಂದು ಗ್ರಹಗಳು ಸಮಸ್ಯೆ ಮಾಡ್ತವೆ. ಮನೆಗಳು ದೊಡ್ಡದಾಗಿ ಸಮಸ್ಯೆ ಮಾಡ್ತವೆ 5 8 12, ಗ್ರಹಗಳು ಸ್ವಲ್ಪ ಲೈಟಾಗಿ ಸಮಸ್ಯೆ ಮಾಡ್ತವೆ. So there are two concepts in astrology, planet plus the houses. Planet also has a say. ಅದೇ ಥರ ನಮಗೆ ಅದೇ ಗ್ರಹಗಳು ನಮಗೆ ದುಡ್ಡು ಕೊಡ್ತಕ್ಕಂಥ ಗ್ರಹಗಳು ಶುಕ್ರ, ಗುರು ಮತ್ತು ಬುಧ ಎಲ್ಲ ದುಡ್ಡು ಕೊಡ್ತವೆ. ಇದು ಸಿಂಪತಿ. ಯಾರೋ ಒಬ್ರು ಬಂದರು ಕೇಳಿದ್ರು ಎತ್ಬಿಡೋದು ಕೈ. ಈಗ ಎಷ್ಟೋ ಜನ ಈ ಸಂಸಾರದಲ್ಲಿ ಬೈಕೋತಾ ಇರ್ತಾರೆ. ಅಲ್ಲಿ ರೀ ಅಲ್ಲಿ ಪಾರ್ಟಿಗೆ ಹೋಗಿದ್ವಿ, ಒಂದು 10 ಜನ ಕೂತಿದ್ದಾರೆ, ಅಲ್ಲಿ ಬಿಲ್ ಬಂತು, 10,000 ಬಿಲ್ ಬಂತು. ಇವ್ರ ಗಂಡ ಏನೋ ಪ್ರಶಂಸೆ ತೋರ್ಸೋಕ್ಕೆ ಎತ್ಬಿಡ್ತಾರೆ, 10,000 ಕೊಟ್ಬಿಡ್ತಾರೆ. ಎಲ್ಲ ಡಿವೈಡ್ ಮಾಡ್ಕೋಬೇಕತ್ತಾನೆ 10 ಜನ, ಅದಿರಲ್ಲ. ಅಲ್ಲೆಲ್ಲೋ ಒಂದು ಚಂದ್ರಕೇತು ನಡೀತಾ ಇರುತ್ತೆ. ಈ ಚಂದ್ರಕೇತು ಮಾನಸಿಕವಾಗಿ ಖರ್ಚು ಮಾಡ್ಸೋಕ್ಕೆ ತೋರಿಸ್ತಾ ಇರುತ್ತೆ. ಅಲ್ಲಿ ಚಂದ್ರಕೇತು ಮಾನಸಿಕವಾಗಿ ಸ್ವಲ್ಪ ಸಮತೋಲನ ಬಂದು ಕಂಟ್ರೋಲ್ ಬರಬೇಕು ಅಂದರೆ ಈ ಯಂತ್ರವನ್ನು ಬರಿಬೇಕು. ಯಾವುದರಲ್ಲಿ ಅಂತಂದರೆ ರೆಡ್ ಇಂಕ್ ಪೆನ್ನಲ್ಲಿ ಬರಿಬೇಕು. ಇದೇ ರೀತಿ ಚೌಕಾಕಾರ ಹಾಕಿ ವೈಟ್ ಪೇಪರಲ್ಲಿ ಚಿಕ್ಕದ್ರಿಂದ ದೊಡ್ಡದು ಬರಬೇಕು. ಚಿಕ್ಕದ್ರಿಂದ ದೊಡ್ಡದೇನು ಅಂತಂದರೆ ಮೇಲೆ ನಾರ್ತಲ್ಲಿರ್ತಕ್ಕಂಥದ್ದು ಮೊದಲು 20 ಬರಿಬೇಕು, ಅದಾದಮೇಲೆ ಸೌತ್ ಈಸ್ಟಲ್ಲಿ 21 ಬರಿಬೇಕು, ಅದಾದಮೇಲೆ ವೆಸ್ಟಲ್ಲಿ 22 ಬರಿಬೇಕು, ಸೌತ್ ವೆಸ್ಟಲ್ಲಿ 23 ಬರಿಬೇಕು, ಬ್ರಹ್ಮಸ್ಥಾನದಲ್ಲಿ 24 ಬರುತ್ತೆ, ಆಮೇಲೆ ಈಶಾನ್ಯದಲ್ಲಿ 25 ಬರುತ್ತೆ, ಹಾಗೆ ಈಸ್ಟಲ್ಲಿ 26 ಬರುತ್ತೆ, ವಾಯುವ್ಯ ಮೂಲೆಯಲ್ಲಿ 27 ಬರುತ್ತೆ, ಹಾಗೆ ದಕ್ಷಿಣದಲ್ಲಿ 28 ಬರುತ್ತೆ. ಇದರ ವಿಶೇಷ ಏನು ಅಂತ ಹೇಳ್ತೀನಿ ಇವಾಗ. ನೀವು ಹೇಗೆ ಟೋಟಲ್ ಮಾಡಿದ್ರೂ ಕೂಡ ಕೇತು ಮತ್ತು ಚಂದ್ರರ ಸಂಖ್ಯೆ ಬರುತ್ತೆ. ಕೇತುವಿನ ಸಂಖ್ಯೆ 7, ಚಂದ್ರನ ಸಂಖ್ಯೆ 2.
72 ಟೋಟಲ್ ಮಾಡಿದ್ರೆ 72 ಬರುತ್ತೆ. ನೀವು ಹೇಗಾರು ಟೋಟಲ್ ಮಾಡಿ, ಹಿಂಗೆ ಮೇಲಾರು ಟೋಟಲ್ ಮಾಡಿ 72, ಮಧ್ಯದಲ್ಲಾರು ಟೋಟಲ್ ಮಾಡಿ 72. ಕರೆಕ್ಟಾಗಿದೆಯಮ್ಮ? 72 ಇದೆಯಾ ನೋಡಮ್ಮ. ಕೆಳಗಡೆ ಟೋಟಲ್ ಮಾಡಿದ್ರೆ 72, ಡಯಾಗ್ನಲಿ ಟೋಟಲ್ ಮಾಡಿ, ಈ ಕಡೆ ಡಯಾಗ್ನಲಿನೂ ಟೋಟಲ್ ಮಾಡಿ 72. ಇದನ್ನು ಬರೆದು ಸುಡಬೇಕು. ಇದು 21 ದಿವಸ ಸುಡಬೇಕು. ಇದನ್ನು ಪ್ರಾರಂಭ ಮಾಡ್ತಕ್ಕಂಥ ದಿವಸಗಳು ಬಂದು ಮಂಗಳವಾರ ಮಾಡ್ಬೋದು, ಶನಿವಾರ ಮಾಡ್ಬೋದು, ಭಾನುವಾರ ಮಾಡ್ಬೋದು, ಸ್ಟಾರ್ಟ್ ಮಾಡ್ತಕ್ಕಂಥ ದಿವಸ. ಆದರೆ ಕಂಟಿನ್ಯೂಸ್ ಆಗಿ 21 ದಿವಸ ಮಾಡಿ ನೋಡಿ, ನಿಮಗೆ ಹಣ ಖರ್ಚು ಮಾಡೋದ್ರಲ್ಲಿ ಕಂಟ್ರೋಲ್ ಸ್ಟಾರ್ಟ್ ಆಗುತ್ತೆ. ಯಾಕೆ ಸುಮ್ಮನೆ ಕೊಡಲಿ ಬಿಡೋರು, ಆ ರೀತಿ ಮನೋಭಾವ ಬರಬೇಕು. ದಿಲ್ದಾರ್ ಒಳ್ಳೇದೇ, ಆದರೆ ಅತಿ ದಿಲ್ದಾರು ನಮಗೆ ಪಾಶ. ಏನೇ ಹೆಚ್ಚಿಗೆ ಆದರೂ ಕೂಡ ಅಮೃತನೂ ವಿಷ ಅಂತಾರಲ್ಲ, ಆ ರೀತಿ ನಾವು ಕೆಲವರು ತುಂಬ ದುಡ್ಡು ಇಟ್ಕೊಂಡಿರ್ತಾರೆ, ಎಮೋಷ್ನಲಿ ಡ್ರಿವನ್ ಪೀಪಲ್ ಇರ್ತಾರೆ. Emotionally they are driven by ಇದು. ಅವ್ರಿಗೆ ಯಾವುದು ಯಾರು ಕೊಡ್ತಾ ಇದ್ದೀವಿ, ಯೋಗ್ಯತೆ ಇರೋರಿಗೆ ನಾವು ಖರ್ಚು ಮಾಡ್ತಾ ಇದ್ದೀವಾ, ಅಯೋಗ್ಯರಿಗೆ ಖರ್ಚು ಮಾಡ್ತಾ ಇದ್ದೀವಾ ಅನ್ನೋ ಪರಿಜ್ಞಾನ ಜನಗಳಿಗೆ ಬರಲ್ಲ. ಸಾಕಷ್ಟು ಜನ ಎಲ್ಲ ಕಳ್ಕೊಂಡಾದ್ಮೇಲೆ ಬರೋದು, ನಾನು ಅಯೋಗ್ಯನಿಗೆ ಹೋಗಿ ಪಾರ್ಟಿ ಕೊಡಿಸ್ದೆ, ಅಯೋಗ್ಯನಿಗೆ ಅಲ್ಲಿ ಕರ್ಕೊಂಡೋದೆ ಇಲ್ಲಿ ಕರ್ಕೊಂಡೋದೆ, ಅಯೋಗ್ಯರಿಗೆ ನಾನು ವಿದೇಶ ಪ್ರಯಾಣ ಮಾಡಿಸ್ದೆ, ಅಯೋಗ್ಯರಿಗೆ ನಾನು ಬಸ್ಸಲ್ಲಿ ಕರ್ಕೊಂಡೋದೆ, ಅಯೋಗ್ಯರಿಗೆ ನಾನು ಬಟ್ಟೆ ಕೊಡಿಸ್ದೆ, ಅಯೋಗ್ಯರಿಗೆ ನಾವು ಹಿಂಗೆ ಕೊಡಿಸ್ಬಿಡ್ತೀವಿ ನಾವು. ಯಾಕೆಂದರೆ ಅದು ಸ್ವಲ್ಪ ವಿಮರ್ಶೆಗೆ ಮತ್ತು ಬುದ್ಧಿಗೆ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥ ಗ್ರಹಗಳಿದ್ದ ಬಂದಾಗ ಅದೆಲ್ಲರೂ ಒಂದು ಕಡೆ ಡಿಸ್ಟರ್ಬ್ ಆಗಿಬಿಡ್ತೀವಿ. We are emotionally driven. Emotion strong ಆಗಬೇಕಾದ್ರೆ ಇದು ಸಿಂಪಲ್ ತಂತ್ರ. ಇದನ್ನು ಮಾಡಿದ್ರೆ ಒನ್ ಟೈಮ್ ಮಾಡಿ, ಒಂದು 3 ತಿಂಗಳಾದಮೇಲೆ 2 ಟೈಮ್ಸ್ ಮಾಡಿ ಬರೆದಿಟ್ಕೊಳ್ಳಿ. ಇದೆಲ್ಲ ಮಾಡೋದ್ರಿಂದ ಎಮೋಷ್ನಲಿ ಸ್ಟ್ರಾಂಗ್ ಆದಾಗ ನಮಗೆ ಸುಮ್ಮನೆ ಖರ್ಚಾಗಿ ಮನಸ್ಸಿಗೆ ಬೇಜಾರಾಗೋದು ಬೇಡ. ದುಡ್ಡು ಹೋಗೋದು ಹೋಗ್ಬಿಟ್ಟಿದೆ, ದುಡ್ಡು ವಾಪಸ್ ಬರಲ್ಲ. ಬಟ್ ನಮ್ಮ ಮನಸ್ಸಲ್ಲಿ ಏನು ನಿಂತಿರುತ್ತೆ ಅಂದರೆ ಬೇಜಾರು. ಅವ್ನಿಗೆ ಮಾಡಿದೆ ನಾನು, ಎಷ್ಟು ಮಾಡಿದೆ, ನನಗೆ ದೋಖ ಮಾಡ್ದ. ಅವ್ರ ಮನಸ್ಸಿಗೆ ಆಮೇಲೆ ಬರುತ್ತೆ, ನಾನು ಅತಿಯಾಗಿ ಮಾಡಿದ್ನೇನೋ ಅವನಿಗೆ ಹೋಗಿ ಅಂತ. ಸೊ ಅದೇ ವಿಚಾರಣೆಯಲ್ಲಿ ಗ್ರಹಗಳ ವಿಚಾರದಲ್ಲಿ ಬಂದಾಗ ದುಡ್ಡು ಕಳ್ಕೊಳ್ಳೋದು ಅತಿಯಾಗೂ ಆಗುತ್ತೆ. ಗೊತ್ತಿಲ್ಲದೆ ಕಳ್ಕೊಳ್ಳೋದು ಬೇರೆ, ಯಾರಿಗೋ ಗೊತ್ತಿಲ್ಲದೆ ಕೊಟ್ಬಿಟ್ಟೆ ಸರ್ ಗೊತ್ತಾಗಿಲ್ಲ ಅಂತ ಅದು ಬೇರೆ. ಆದರೆ ತಿಳಿದು ತಿಳಿದು ಓವರ್ ಡೂಯಿಂಗ್ ಅಂತ ಹೇಳ್ತಾರೆ. ಓವರ್ ಡೂಯಿಂಗು ನಮಗೆ ಸಮಸ್ಯೆ ಕೊಡುತ್ತೆ. ಓವರ್ ಡೂಯಿಂಗ್ನ ಕಮ್ಮಿ ಮಾಡೋಕ್ಕೆ ಇಲ್ಲಿ ನಮಗೆ ಹೆಲ್ಪ್ ಆಗುತ್ತೆ. ಸೊ ಆ ಕಾರಣದಿಂದ ಈ ತಂತ್ರವನ್ನು ಯಾರು ಬೇಕಾದ್ರೂ ಮಾಡ್ಬೋದು, ಯಾವ ಟೈಮಲ್ಲಿ ಬೇಕಾದ್ರೂ ಮಾಡ್ಬೋದು. ದಿನಕ್ಕೆ ಒಂದರಂತೆ 21 ದಿವಸ ಮಂಗಳವಾರ ಅಥವಾ ಶನಿವಾರ ಅಥವಾ ಭಾನುವಾರ ಸ್ಟಾರ್ಟ್ ಮಾಡಿ ಈ ಸಂಖ್ಯೆಗಳನ್ನ ಬರೆದಾಗ ಯೂನಿವರ್ಸ್ಗೆ ಹೋಗುತ್ತೆ. ಅಂದರೆ ಈ ನಂಬರ್ 72 ಅಂದಾಗ ಆ ಬರೆದಾಗ ವೈಬ್ರೇಷನ್ಸು ಮೂನ್ ಮತ್ತು ಈ ಒಂದು ನೋಡಿ ಎಲ್ಲ 2 2ನೇ ಜಾಸ್ತಿ ಇದೆ, ಇಲ್ಲೆಲ್ಲ ಮೂನ್ ಸಂಖ್ಯೆಗಳೇ ಜಾಸ್ತಿ ಇದೆ.
ಹೌದು.
0 ಇಂದ 8ವರೆಗೂ ಕೊಟ್ಟಿದ್ದೀವಿ, 9 ಒಂದು ಕೊಟ್ಟಿಲ್ಲ. ಯಾಕೆ 9 ಕೊಟ್ಟಿಲ್ಲ ಅಂದರೆ ಅದು ಮಾರ್ಸು ಸ್ವಲ್ಪ ಮೈಂಡಿಗೆ ಬರ್ತಕ್ಕಂಥದ್ದು. ಟೋಟಲ್ ಮಾಡಿದ್ರೆ 72 ಬರುತ್ತೆ. ಆವಾಗ ಟೋಟಲ್ ಮಾಡಿದಾಗ 9 ಬರುತ್ತೆ. ಅವಾಗ 7 + 2 9 ಬರುತ್ತೆ. Total of all culmination of all this numbers will come to 9, which means ತರ್ಕಕ್ಕೆ ಹೋಗ್ತೀವಿ.
ಇವ್ನು ಕೊಡಬೇಕಾ, ಇವನಿಗೆ ನಾನು ಖರ್ಚು ಮಾಡಬೇಕಾ, ಹಿಂದೆ ಎಲ್ಲ ಯಾರ್ಯಾರು ಕೊಟ್ಟು ಮೋಸ ಹೋಗಿದ್ದೀವಿ, ಇವನು ಹೊಸ್ದಾಗಿ ಬಂದಿದ್ದಾನೆ, ಏನೋ ಸ್ವಲ್ಪ ನೋಡೋಕೆ ಒಳ್ಳೆಯವನಿದ್ದಾನೆ, ಕಾಯೋಣ ನೋಡೋಣ, ನಮ್ಗೆ ಹೆಲ್ಪ್ ಆಗುತ್ತಾ, ಲೈಟಾಗಿ ಕೊಡೋಣ, ಒಂದು ಟೀ ಕಾಫಿ ಕೊಡ್ಸೋಣ, ಯಾಕೆ ಸುಮ್ಮನೆ ಎಣ್ಣೆ ಹೊಡೆಯೋಕೆ ಕಳ್ಸ್ಕೊಂಡು ಹೋಗೋದು, ಸುಮ್ಮನೆ ದುಡ್ಡು ವೇಸ್ಟು, ಯಾಕೆ ಬಿರಿಯಾನಿ ಕೊಡ್ಸೋದು. This should be the people. ಯಾಕಂದರೆ ಕಲಿಯುಗ, ನಾವು ಎಮೋಷ್ನಲಿ ಡ್ರೈನ್ ಆಗೋದು, ನಾವು ಕಷ್ಟಪಟ್ಟಿರೋ ದುಡ್ಡನ್ನ ಡ್ರೈನ್ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಅದಕ್ಕೆ ತಂತ್ರ ವಿಭಾಗದಲ್ಲಿ ಈ ರೀತಿಯಾಗಿರ್ತಕ್ಕಂಥ ತಂತ್ರಗಳನ್ನು ಕೊಟ್ಟಿದ್ದಾರೆ. ಖಂಡಿತ ಮಾಡಿ, ಒಳ್ಳೆಯದಾಗುತ್ತೆ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಹಣದ ವಿಚಾರದಲ್ಲಿ ಯಾವ ಮಾರ್ಗ ಅನುಸರಿಸಿದ್ರೆ ಜೀವನದಲ್ಲಿ ಒಳಿತು ಅನ್ನೋದು ಗುರುಗಳ ಬಹಳ ಅರ್ಥಪೂರ್ಣವಾಗಿ ತಿಳಿಸ್ಕೊಟ್ರು. ಇನ್ನು ನಿಮಗೆ ಜ್ಯೋತಿಷ್ಯ ಕಲಿಯುವ ಆಸಕ್ತಿ ಇದ್ರೆ, ಜ್ಯೋತಿಷ್ಯದಲ್ಲಿ ಇಂಟ್ರೆಸ್ಟ್ ಇದ್ರೆ ನೀವು ಇದೇ ಫೆಬ್ರವರಿ 10ರಿಂದ ಗುರುಗಳ ನೇತೃತ್ವದಲ್ಲಿ 111ನೇ ಬ್ಯಾಚ್ ಆರಂಭವಾಗ್ತಾ ಇದೆ. ಕುಟುಂಬಸ್ಥರು ಸಮೇತ ನೀವು ಜ್ಯೋತಿಷ್ಯ ಕಲಿಯಬಹುದು ಅಂತ ಹೇಳ್ತಾ, ಇನ್ನು ಗುರುಗಳ ನೇತೃತ್ವದಲ್ಲಿ 65,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜ್ಯೋತಿಷ್ಯ ಕಲ್ತಿದ್ದಾರೆ. ಅವರು ಒಂದಿಷ್ಟು ಅನುಭವಗಳನ್ನ ಹಂಚಿಕೊಂಡಿದ್ದಾರೆ. ಏನಂತ ಮಾತನಾಡಿದ್ದಾರೆ ಬನ್ನಿ ನೋಡ್ಕೊಂಬರೋಣ.
ನಮಸ್ಕಾರ, ನನ್ನ ಹೆಸರು ಜನಾರ್ದನ್ ಅಂತೇಳಿ. ನಾನು 8th doctorate Vedic ಆಶ್ರಮದಲ್ಲಿ ನಕ್ಷತ್ರ ನಾಡಿಲಿ ದಿನೇಶ್ ಗುರೂಜಿಗಳ ಹತ್ರ ಡಾಕ್ಟ್ರೇಟ್ ಮಾಡಿದ್ದೀವಿ. ನನಗೆ ವಾಸ್ತುನಲ್ಲಿ ತುಂಬ ಇಷ್ಟ ಇತ್ತು ಮತ್ತು ಅನುಭವ ಇತ್ತು. ಹಾಗಾಗಿ ನಾನು ಬೇರೆ ಕಡೆನೂ ವಾಸ್ತು ತಿಳ್ಕೊಂಡಿದ್ದೆ. ಆದರೆ ದಿನೇಶ್ ಗುರೂಜಿಗಳ ಹತ್ರ ನಾನು ವಾಸ್ತು ಕ್ಲಾಸ್ ಮಾಡಿದ್ಮೇಲೆ ನನಗೆ ತುಂಬ ಅನುಭವಗಳಾಯಿತು. ಯಾವ ರೀತಿ ರೆಮಿಡಿ ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಯಿತು. ಅದೇ ರೀತಿ ನಕ್ಷತ್ರ ನಾಡಿ ಬೇಸಿಕ್ ಕ್ಲಾಸ್ ಆಯಿತು, ಹೈಯರ್ ಕ್ಲಾಸ್ ಆಯಿತು. ಎಲ್ಲ ಮಾಡಿದಾಗ ನಮಗೆ ಅನಿಸಿದ್ದೇನು ಅಂತಂದರೆ, ದಿನೇಶ್ ಗುರೂಜಿಗಳಂಥ ಗುರುಗಳು ಈಗ ಸದ್ಯಕ್ಕೆ ಅಟ್ ಪ್ರೆಸೆಂಟು ಮೀಡಿಯಾದಲ್ಲಿ ಒಂದು ಒಳ್ಳೆ ರೀತಿಲಿ ಎಲ್ಲರಿಗೂ ತಿಳಿಯೋ ರೀತಿ ಮತ್ತು ಅರ್ಥ ಆಗೋ ರೀತಿ ಒಂದು ಒಳ್ಳೆ ರೀತಿಲಿ ಎಲ್ಲರಿಗೂ ಈ ವಿಚಾರನ ಏನು ಜ್ಯೋತಿಷ್ಯ ವಾಸ್ತು ಅನ್ನೋದೇನಿದೆ ಇದನ್ನ ಎಲ್ಲರಿಗೂ ತಿಳಿಬೇಕು, ಎಲ್ಲರಿಗೂ ಗೊತ್ತಾಗಬೇಕು ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಕ್ಲಾಸಸ್ ಮಾಡ್ತಾ ಇದ್ದಾರೆ. ಆ ಕ್ಲಾಸಸ್ನ ಯಾರೇ ಆಗಲಿ ಒಂದು 8th class 9th class ಓದಿರೋರು ಕೂಡ ಒಂದ್ಸರಿ ಅಟೆಂಡ್ ಮಾಡಿದ್ರೆ ಅದನ್ನ ತಿಳ್ಕೊಳ್ಬೋದು. ಜ್ಯೋತಿಷ್ಯ ಅಂದ್ರೇನು, ವಾಸ್ತು ಅಂದ್ರೇನು, ಯಾವುದನ್ನ ಯಾವ ರೀತಿ ಮಾಡ್ಕೊಂಡ್ರೆ ಏನಾಗುತ್ತೆ ಅನ್ನೋದನ್ನ ಪರಿಪೂರ್ಣವಾಗಿ ತಿಳಿಸ್ಕೊಡ್ತಾರೆ. ಯಾರು ಭಯ ಪಡೋದೇ ಇಲ್ಲ, ಡೌಟ್ಸೇ ಆಗೋದಿಲ್ಲ, ಏನು ಡೌಟ್ಸೇ ಬರೋದಿಲ್ಲ. ಆ ರೀತಿಲಿ ತುಂಬಾ ಚೆನ್ನಾಗಿ ಜ್ಯೋತಿಷ್ಯನ ಹೇಳ್ಕೊಡ್ತಾರೆ. ಹಾಗಾಗಿ ಅದ್ರ ಅನುಭವಗಳು ನಮ್ಗಾಗಿದ್ದಾವೆ. ಅದಲ್ಲದೆ ಈಗ ಏನು ಜ್ಯೋತಿಷ್ಯ ಅನ್ನೋದಿದೆ, ತುಂಬಾ ಜನ ಏನು ಮಾತೆತ್ತಿದ್ರೆ ಪೂಜೆಗಳು, ಯಾವುದಕ್ಕೆ ಹೋದ್ರೂ ಹೋಮಗಳು, ಪೂಜೆಗಳು, ನಿಮ್ಗೆ ಆ ದೋಷ ಇದೆ ಈ ದೋಷ ಇದೆ ಅಂತೇಳಿ ಎಲ್ಲ ದಾರಿ ತಪ್ಪಿಸೋ ಜನನೇ ಜಾಸ್ತಿ ಇದ್ದಾರೆ. ಅಂಥದ್ರಲ್ಲಿ ಒಂದು ವೈಜ್ಞಾನಿಕವಾಗಿ ಇವತ್ತು ಜ್ಯೋತಿಷ್ಯನ ವೈಜ್ಞಾನಿಕವಾಗಿ ಜನಗಳಲ್ಲಿ ಇವತ್ತು ಏನ್ ಮಾತಾಡ್ತಾ ಇದ್ದಾರೆ, ಜ್ಯೋತಿಷ್ಯನ ಸರಿ ಯಾವತ್ ಸರಿ ಯಾವ್ದು ತಪ್ಪು ಅನ್ನೋದನ್ನ ಹೇಳ್ಕೊಡಕ್ಕಿರೋದು ನನಗೆ ಗೊತ್ತಿರೋ ಮಟ್ಟಕ್ಕೆ ಏಕೈಕವಾಗಿ ನಮ್ಮ ದಿನೇಶ್ ಗುರುಜಿಗಳು ಒಬ್ಬರೇ ಅಂತಾನೆ ಹೇಳ್ಬೋದು. ಈ ರೀತಿ ಒಂದು ಒಳ್ಳೆ ಒಂದು ಏನಿವತ್ತು ಸಂಸ್ಥೆಗಳು ಯಾವ್ದು ಇವತ್ತು ಎಜುಕೇಶನ್ ಸಂಸ್ಥೆಗಳು ಈ ರೀತಿ ಮಾಡಬೇಕಾಗಿತ್ತು, ಆ ಥರದನ್ನ ಇವತ್ತು ನಮ್ಮ ದಿನೇಶ್ ಗುರೂಜಿಗಳು ನಕ್ಷತ್ರ ನಾಡಿಯ ಮುಖಾಂತರ ಇವತ್ತು ಜನರಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ಈ ತರ ಇದೇ ರೀತಿ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಕಲೀಲಿ ಮಾಡ್ಲಿ ಅನ್ನೋದೇ ಅವ್ರ ಉದ್ದೇಶ ಆಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ತಿಳ್ಕೊಂಡು ಕಲಿಯೋದ್ರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ. ತುಂಬಾ ಸಿಂಪಲ್ ರೆಮಿಡಿ ಏನು, ದಾನ ಯಾವ ರೀತಿ ಮಾಡಬೇಕು, ಮತ್ತೆ ಯಾವುದಕ್ಕೆ ರಿಂಗ್ ಹಾಕ್ಬೇಕು, ಯಾವ್ದನ್ನ ರಿಂಗ್ ಹಾಕಿದ್ರೆ ನಮ್ಗೆ ಒಳ್ಳೇದಾಗುತ್ತೆ, ಯಾವ್ದನ್ನ ನೆಗೆಟಿವ್ ಇದೆ ಅದನ್ನ ಯಾವ ರೀತಿ ಅವಾಯ್ಡ್ ಮಾಡಬೇಕು ಅನ್ನೋದನ್ನ ತುಂಬಾ ಸವಿಸ್ತಾರವಾಗಿ ತಿಳಿಸ್ಕೊಡ್ತಾರೆ, ತುಂಬಾ ಈಸಿಯಾಗಿ ತಿಳಿಸ್ಕೊಡ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ನಕ್ಷತ್ರ ನಾಡಿನ ಕಲೀರಿ, ನಿಮ್ಮ ನಿಮ್ಮ ಜೀವನ ಬದುಕುಗಳನ್ನ ಹಸನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ದಿನದ ಈ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ ನಮಸ್ಕಾರ. ಸಾಕಲ್ಲ ಸರ್?
ನೋಡಿದ್ರಲ್ಲ, ಜ್ಯೋತಿಷ್ಯ ಕಲಿಯೋದ್ರಿಂದ ಎಷ್ಟೆಲ್ಲ ಉಪಯೋಗಗಳಿದೆ. ಎಲ್ಲೋ ಹೋಗಿ ಮೋಸ ಹೋಗೋದ್ಕಿಂತ ನಕ್ಷತ್ರ ನಾಡಿ ಕ್ಲಾಸ್ ಇದೆ, ಫೆಬ್ರವರಿ 10ರಿಂದ ಆರಂಭವಾಗ್ತಾ ಇದೆ. ಇಂಟ್ರೆಸ್ಟ್ ಇದ್ರೆ ಜಾಯ್ನ್ ಆಗಿ ಅಂತ ಹೇಳ್ತಾ ಗುರುಗಳೇ, ಇವತ್ತಿನ ಸಂಚಿಕೆಯಲ್ಲಿ ಹಣದ ವಿಚಾರವಾಗಿ ಬಹಳ ಮಾಹಿತಿ ನೀಡಿದ್ರೆ ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು.
ಎಸ್ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಜನತಾ ಟಿವಿ.